ನಾನು ಡಿ ಕೆ ಶಿವಕುಮಾರ್ ಕೆ ಜೆ ಜಾರ್ಜ್ ಮತ್ತೆ ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜಯಚಂದ್ರ ಮೈತ್ರಿ ಸುರೇಶ್ ನಾವೆಲ್ಲ ಭೇಟಿಯಾಗಿದ್ದು ಎಂ ಬಿ ಪಾಟೀಲ್ ಎಲ್ಲ ಭೇಟಿಯಾಗಿದ್ದು ಮೂರು ವಿಚಾರಗಳನ್ನು ಚರ್ಚೆ ಮಾಡಿದೆವು ಒಂದು ಏರ್ ಶೋ ದಸರಾ ಪ್ರತಿ ವರ್ಷ ಏರ್ ಶೋನ ಅರೇಂಜ್ ಮಾಡ್ತೀವಿ ಅದಕ್ಕೆ ವರ್ಷನು ಈ ವರ್ಷನೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀನಿ ಎರಡನೇದು ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ ಈಗ ಯು ಪಿನಲ್ಲಿ ಮಾಡಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ ಅದನ್ನು ಕೊಡಬೇಕು ಅಂತ ಕೇಳಿದ್ದೀನಿ ಒಂದು ಕಾರಿಡಾರ್ ಮಾಡ್ತೀವಲ್ಲ ಅದು ಎರಡನೇದು ಯಾವುದದು ಎಲ್ಲದು ಕಾಫಿ ಎಲ್ಲ

ಜಾಗ ಲ್ಯಾಂಡ್ ಡಿಫೆನ್ಸ್ ಲ್ಯಾಂಡ್ ಮೂರು ಪ್ರಾಜೆಕ್ಟ್ ಬೆಂಗಳೂರು ಅರ್ಬನ್ ವೆಹಿಕಲ್ ಟನಲ್ ಪ್ರಾಜೆಕ್ಟ್ಸ್ ಹಾ ಬೆಂಗಳೂರು ಬೆಂಗಳೂರು ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು ಎರಡನೇದು ಲಿಂಕ್ ರೋಡ್ ಫ್ರಮ್ ಏರ್ಪೋರ್ಟ್ ರೋಡ್ ಬಳ್ಳಾರಿ ರೋಡ್ ಇದೆಯಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಫ್ಲೈಓವರ್ ಡಬಲ್ ಡೆಕರ್ ರೋಡ್ ಮಾಡ್ತೀವಲ್ಲ ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ ಡಿಫೆನ್ಸ್ ಲ್ಯಾಂಡ್ ಅದಕ್ಕೆ ಮಾಡ್ತಾ ಇದ್ದೀವಿ ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಇನ್ನು ಇನ್ನು ಉಳಿದು ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ ಇನ್ಯಾರಾದರೂ ಕೇಂದ್ರ ಸಚಿವರನ್ನು ಭೇಟಿ ಮಾಡ್ತೀರಾ ಸರ್ ಪ್ರೈಮ್ ಮಿನಿಸ್ಟರ್ ಕೇಳಿದ್ದೀನಿ ಅವ್ರು ಕೊಟ್ಟರೆ ಭೇಟಿ ಮಾಡ್ತಾರೆ

ಜನಪರ ಕಾಳಜಿ ಇರುವವರು ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಮ್ಮ ಗ್ರೀನ್ ಸಿಟಿ ವಾಯ್ಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ